ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ನರಸಾಪುರ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅವರು ಸಣ್ಣ ಸಣ್ಣ ಅಂದ್ರೆ ಕೃಷಿ ಜೊತೆ ಉಪಕಸಬುಗಳು ಯಾವ ಥರ ಮಾಡ್ಕೊಂಡು ಹೋದ್ರೆ ನಮ್ಗೆ ಲಾಭ ಐತೆ ಅಂತ ಹೇಳ್ತಾರೆ. ಅವರು ಇಲ್ಲಿ ಎಮ್ಮೆ ಸಾಕಾಣಿಕೆ ಮಾಡ್ಕೊಂಡ್ರೆ ಒಂದು ಸಣ್ಣ ಸಡ್ಡು ನೋಡ್ರಿ, ಅದು ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡಾರ. ಅವರು ತಮ್ಮ ಮನೆಗೆ ಅಟ್ಯಾಚ್ಮೆಂಟ್ ಆಗಿ ಅವ್ರು ತಮ್ಮ ಮನೆಗಿಂತ ಈ ದನದ ಕೊಟ್ಟಿನ ಸಖತ್ತಾಗಿ ಇಟ್ಕೊಂಡಾರ. ಅವ್ರು ಯಾವ ತರ ನಿರ್ವಹಣೆ ಮಾಡ್ತಾರ, ಅವ್ರು ಎಷ್ಟು ಎಮ್ಮೆಗಳನ್ನ ಸಾಕಾಣಿಕೆ ಮಾಡ್ತಾರ, ಅವ್ರ ಜೊತೆಗೆ ಮಾತಾಡ್ಕೊಂತ.
ಬೆಸ್ಟ್ ಏನ ಹಿಂಗ ಮಾಡೋದು ಚಲೋ.
ನಮಸ್ಕಾರ ಅಣ್ಣಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಶರಣಪ್ಪ ಗೌಡ ಶಂಕರಗೌಡ ಬೆನಾಳ್ ರೀ.
ಅಣ್ಣ, ನಿಮ್ಮ ಊರು?
ನರಸಾಪುರ ರೀ.
ನರಸಾಪುರ. ಅಣ್ಣ, ಈ ನರಸಾಪುರ ಗದಗ ಅಟ್ಯಾಚ್ಮೆಂಟ್.
ಗದಗ ತಾಲೂಕು, ಗದಗ ಜಿಲ್ಲಾ.
ಹಾಂ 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 ಅಣ್ಣ, ಎಷ್ಟು ಎಮ್ಮೆ ಸಾಕಾಣಿಕೆ?
ಸರ್, ಈಗ ಇವು ದೊಡ್ಡ ಐದು ಅದಾವ್ರಿ, ಒಂದು ನಾಲ್ಕು ಕರ ಅದಾವು. ಇವು ಒಂಬತ್ತು ಅದಾವ್ರಿ. ಮೊದ್ಲಾಗ ಭಾಳ ಇದ್ವು ರೀ. 15 ಇದ್ವು ರೀ ಅವು. ಈಗ ಒಂದ್ ಸ್ವಲ್ಪ ಮಾರಿವಿ. ಈಗ ಹೊಳ್ಳಿ.
ತಳಿಗಳು ಯಾವ್ರಿ ಇವೆಲ್ಲ?
ಓ ರೀ.
ತಳಿ.
ತಳಿ ಇದು ಶ್ರುತಿ ರೀ.
ಯಾವ್ದ್ರಿ?
ಇದು ರೀ.
ಸ್ಮೃತಿ.
ಶ್ರುತಿ.
ಶ್ರುತಿ.
ಹಾ.
ಏನ್ ಒಂದು ವಿಶೇಷ ರೀ ತಳಿ ಇದು?
ಸರ, ಇದು ಹಾಲಿಗೆ ಚಲೋ ಬರತ್ರಿ. ಇವು ಎಲ್ಲ ಮನ್ಯಾಗ ಹುಟ್ಟಿದ್ವು ರೀ ಸರ, ಯಾವ ತಗೊಂಡಿದ್ವಿ ಇಲ್ಲ. ಇವು ಒಟ್ಟ ಶ್ರುತಿ ತಳಿವ ಮೂರ್ ಅದಾವ್ರಿ. ಒಂದ್ ಜವಾರಿ ಐತಿ, ಇದು ಒಂದ್ ಮೊಳೆ ಐತಿ.
ಹಾಂ ಹಾಂ
ಇದು ಮುರ್ರಾ, ಇದೊಂದ್ ಮುರ್ರಾ ರೀ.
ಈ ಶ್ರುತಿ ತಳಿ ಎಲ್ಲಿದ್ದು ರೀ? ನಮ್ಮ ರಾಜ್ಯದ ಅಥವಾ ಹೊರ ರಾಜ್ಯದ?
ನಮ್ಮ ರಾಜ್ಯದ ರೀ ಸರ್ ಇದು.
ನಮ್ಮ ರಾಜ್ಯ. ಏನ್ ವಿಶೇಷ ರೀ ಇದ್ರದ್ದು?
ಇದು ಹಾಲಿಗೆ ಚಲೋ ಬರತ್ರಿ ಸರ.
ಹಾಲ್ ರೀ.
ಒಪ್ಪತ್ತಿಗೆ 4 ಲೀಟರ್ ಹಾಲು ಹಿಂಡತ್ರಿ.
4 ಲೀಟರ್.
ಹ್ಞೂ ರೀ.
ಈ ಮುರ್ರಾ ಗಿರ?
ಈಗ ಗಬ್ಬ ಐತ್ರಿ ಈಗ 5 ತಿಂಗಳ.
ಹಾಂ.
ಈಗ ಹಿಂಡಲ್ರಿ ಈಗ.
ಹಾಂ.
ಇದು ಶ್ರುತಿನೂ ಚಲೋ ರೀ, ಇದು ಮುರ್ರಾನು ಚಲೋ ಬರತ್ರಿ ಇದು.
ಮುರ್ರಾ ಚಲೋ ಬರುತ್ತೆ.
ಹ್ಞೂ ರೀ.
ಈ ಮುರ್ರಾ ಚಲೋ ಅಂತೀರ, ಏನ್ ನಮ್ ಜವಾರಿ ಚಲೋ ಅಂತೀರ ಏನ್?
ಜವಾರಿ ನಮಗ ಮನೆಗೆ ಉಣ್ಣಾಕ ಚಲೋ ರೀ.
ಹಾಂ ಹಾಂ.
ಬೆಣ್ಣೆ ಅದು ಚಲೋ ಬರತ್ತ.
ಹಾಂ.
ಅದ್ರ ಹಂಗ ಬೆಣ್ಣೆ ಬಂದಿದ್ದು ಬರೋದಿಲ್ರಿ.
ಇದು ಬೆಂಡ್ ಬರಲ್ಲ?
ಬರ್ಲ ಬರ್ಲ, ಕಮ್ಮಿ ಇದೆ.
ಇದು ಬೆಂಡ್ ಕಡಿಮೆ ರೀ.
ಕಮ್ಮಿ ರೀ.
ಬೆಣ್ಣೆ ಬರೋದು ಯಾವ್ದ್ರಿ?
ಇಲ್ಲೇ ಐತ್ ಬರ್ರಿ ಇದು. ಹೇ.
ಅಂದ್ರೆ ನಮ್ ಜವಾರಿ ರೀ.
ಜವಾರಿ ಇಲ್ಲೇ ಐತ್ ನೋಡ್ರಿ ಇದು.
ಹ್ಮ್ ಹ್ಮ್ ಅದು ಬೆಣ್ಣಿಗೆ ರೀ.
ಇದು ಜವಾರಿ ರೀ. ಹಾ, ಬೆಣ್ಣೆ ಬರುತ್ತೆ, ಚಲೋ ಬರುತ್ತೆ. ಇದು ಶ್ರುತಿ.
ಹಾಂ. ಇದು ಹಾಲ್ಗೆ ರೀ.
ಇದು ಶ್ರುತಿ ರೀ.
ಇದು ಶ್ರುತಿ ಹಾಲ್ಗೆ ರೀ.
ಹಾ, ಇವು ಮೂರು ಶ್ರುತಿ ರೀ, ಇವು ಎರಡು ಅದ್ರ ಮಕ್ಕಳ ರೀ ಇವು.
ಹಾಂ ಹಾಂ.
ಆ ಕೆಂಪು ಐತಲ್ರಿ, ಎರಡು ಅದ್ರ ಮಕ್ಕಳ.
ಹಾಂ. ಹಾಂ.
ಇದು ತಂಗಿ ಆಗ್ಬೇಕ್ರಿ ಇದು.
ಹಾಂ ಹಾಂ. ಒಟ್ಟೆಲ್ಲ ಮನೆಯವ್ರಿ?
ಹಾ, ಮನ್ಯಾನು.
ಎಷ್ಟಿದ್ದರ್ರಿ ಮನೆಗೆ ಫಸ್ಟ್?
ಮನಿವ ಈಗ ಒಂದು 15 ಇದ್ವು ಸರ.
15.
ಹ್ಞೂ ರೀ. ಇವು ಸ್ವಲ್ಪ ಕಮ್ಮಿ ಆಗ್ಯಾವು ಹೊಳ್ಳಿ. ಈಗ ಇನ್ನೊಂದು ತಿಂಗಳು ಬಿಟ್ಟು ತೊಗೋಬೇಕ್ರಿ ಇನ್ನೊಂದು ದೊಡ್ಡದ.
ನೀವು ನಿಮ್ಮ ಮನೆಗಿಂತ ಈ ಎಮ್ಮೆ ಮನೆನ ಅಂದ್ರ ನೀವು ದನ ಸಾಕೋ ಕೋಣಿನ ಭಾಳ ನೀಟಾಗಿ ಕಟ್ಸ್ಕೊಂಡ್ರಿ ಯಾಕ?
ಹ್ಞೂ ರೀ. ಹೌದ್ರಿ ಸರ, ಮತ್ತೆ ಇವಕ್ಕ ಬೆಚ್ಚ ಬೇಕಲ್ರಿ, ನೆರಳು ಅದು ಸರಿಯಾಗಿ ಹೊರಗೆ ಕಟ್ಟಿದ್ರ ಅವು ಇದಾಗಲ್ಲ.
ಹಾಂ. ಹಾಂ.
ಅದಕ್ಕೆ ಇದು ಒಂದು ಫಾರ್ಮ್ ಮಾಡಿವಿ ಇಲ್ಲೇ.
ಹಾಂ ಹಾಂ.
ಮನಿನೂ ಇಲ್ಲೇ ಬಾಜು ಐತಿ.
ಹೌದ್ರಿ, ಅಟ್ಯಾಚ್ಮೆಂಟ್ ಐತಿ ನಿಮ್ಮ ಮನೆ.
ಹ್ಞೂ ರೀ, ಅಟ್ಯಾಚ್ಮೆಂಟ್ ಐತ್ರಿ.
ಈ ಮನೆಗಿಂತ ನಿಮ್ಮ ಮನೆಗಿಂತ ಇದೇ ಮನೆನ ಚಂದ ಕಟ್ಕೊಂಡ್ರಿ.
ಹೌದು ಹೌದು ಸರ್. ಮತ್ತೆ ಎರಡು ಎತ್ತು ಅಷ್ಟಕ್ಕೂ ಹಾಕದ್ರಿ ಇಲ್ಲೇ ಇದ್ರಾಗ ಒಂದು.
ಹಾಂ. ಇವೇನು ಹೊಲ್ದಾಗ ಹೊಡ್ಕೊಂಡು ಹೋಗ್ತಿರೋ ಅಥವಾ ಇಲ್ಲೇ?
ಏ ಇಲ್ರಿ, ಇಲ್ಲೇ ಊರಾಗ ಸ್ವಲ್ಪ ಒಂದ್ 2 ತಾಸು ಬಿಟ್ಟಿರ್ತೀವಿ ಸಾಯಂಕಾಲ.
ಊಟ ಟೈಮ್ ಎಲ್ಲ ನೀವು ಕಟ್ಟಕ್ಕೆ?
ಹಾ, ಊಟ ಟೈಮ್ ಇಲ್ಲೇ ಮನ್ಯಾಗ ಮೇಯ್ತೀವಿ. ಈ ಬ್ಯಾಸ್ಗೆ ಅಲ್ರಿ, ಮೇಯಕ್ಕೇನಿಲ್ಲ.
ಹಾಂ.
ಯಾಚ ಇಲ್ಲೇ ಮನ್ಯಾಗ ಮೇಯ್ದ.
ಹಾಲು ಹೆಂಗ್ ಮಾರಾಟ ಮಾಡ್ತೀರಿ?
ಹಾಲು 50 ರೂಪಾಯಿ 60 ರೂಪಾಯಿ ಲೀಟರ್ ಕೊಡ್ತಾನ್ರಿ ನಮ್ಮ ತಮ್ಮ. ಅವನ ಮಾಡತಾನ್ರಿ, ಹಿಂಡದು ಕೊಡೋದು. ಇಲ್ಲೇ ಉಣ್ಣು ಮನೆಗೆ ಹಾಕ್ಬಿಡ್ತೇವ್ರಿ, ಯಾರಿಗೆ ಕೊಡಲ್ರಿ.
ಎಷ್ಟ್ ಲೀಟರ್ ಮಾರ್ಬೋದ್ರಿ?
ಅವು ಹಿಂಡು ಅಷ್ಟು ಹಿಂಡು ಆಗಿದ್ವು ಅಂದ್ರ ದಿನ ಒಂದ್ 10 ಲೀಟರ್ 12 ಲೀಟರ್ ಮ್ಯಾಗ ಹಾಕವ್ರಿ. ಒಂದ್ 3-4 ಹಿಂಡು ಇದ್ವು ಅಂದ್ರ. ಈಗ ಎರಡದವ್ರಿ ಹಿಂಡು, ಬಾಳ ಇಲ್ಲ ಈಗ ಹಾಲು ಕಮ್ಮಿ ಐತ್ರಿ ಹಾಲು.
ಅಂದ್ರೆ ಒಂದ್ ಡೇಕ್ ಒಂದ್ 500 ರೂಪಾಯಿನಾರ ಆಗುತ್ತೆ.
ಹಾ, ಹಾಕತ್ರಿ ಅಷ್ಟ. ಒಂದ್ 2-3 ಚಲೋ ಹಿಂಡು ಇದ್ವು ಅಂದ್ರ ದಿನ 1,000 ರೂಪಾಯಿ 1500 ರೂಪಾಯಿ ಆಗೇ ಆಗತ್ತೆ.
ಇವು ಎಮ್ಮಿ ಸದ್ಯ ಮಾರಾಟ ಮಾಡಕ್ ಹೋದ್ರ ಹೆಂಗ್ರಿ?
ಇವು ಎಮ್ಮಿ ಇದು 1 ಲಕ್ಷ ರೂಪಾಯಿ ಮಟ ಹೋಗತ್ರಿ ಅದು.
ಎಷ್ಟ್ರಿ?
1 ಲಕ್ಷ ರೀ.
1 ಲಕ್ಷ?
ಹ್ಞೂ ರೀ. ನಾವಲ್ಲೇ ಕೊಟ್ರು 1 ಲಕ್ಷ ರೂಪಾಯಿ ಹೋಗತ್ರಿ ಅದು. ಇವ ಆದ್ರೂನು 75-80ಕ್ಕೆ ಹೋಗತ್ರಿ. ಜವಾರಿ ಇದು ಒಂದು ನಾವು ಕೊಟ್ರ 50ರ ಮಟ ಹೋಗತ್ರಿ.
ಈ ತರ ಮಾರಾಟ ಹಾಕೋರ್ರಿ?
ಹ್ಞೂ ರೀ, ಹಾಕೋರಿ.
ಕರಗಳು ರೀ?
ಕರಗಳ ಕೊಡಲ್ರಿ, ಅವನ್ನ ಜೋಪಾನ ಮಾಡ್ತೀವಿ ಇಲ್ಲಿ ಅದಾವ.
ಕೊಡಲ್ರಿ?
ಹ್ಞೂ ರೀ.
ಇವು ಸೆಗಣಿ ಬರುತ್ರಿ, ಅವನ್ನ ಹೆಂಗ್ ನಿರ್ವಹಣೆ ಮಾಡ್ತೀರಿ? ಆಮೇಲೆ ನೀಟಾಗಿ ಐತ್ರಿ.
ಹ್ಞೂ,
ಇವನ್ನೇನ ಹುಚ್ಚಿ ಗಿಚ್ಚಿನ ಸಂಗ್ರಹಣೆ ಮಾಡಿ ಅವನ್ನ ಹೊಲಕ್ಕ ಅಥವಾ ಎಲ್ಲಾರ ಕೊಡ?
ಹಾಂ, ಹೊಲಕ್ಕ ರೀ, ಹೊಲಕ್ಕ ರೀ.
ಹೊಲಕ್ಕ ರೀ.
ಹ್ಞೂ ರೀ. ಇಲ್ಲೇ ಹುಚ್ಚಿಗೆ ಗುಂಡಿ ಐತ್ರಿ ಸರ್ ಇಲ್ಲೇ. ಅಷ್ಟು ಹುಚ್ಚು ಇದಕ್ಕ ಬರ್ತಾವ್ರಿ.
ಒಂದ್ ಹತ್ರ ಸ್ಟಾಕ್ ಮಾಡ್ಬಿಡ್ತೀರಿ?
ಹಾಂ, ಸ್ಟಾಕ್ ಹಾಕವ್ರಿ. ಇಲ್ಲಿ ಮುಂಜಾನೆ ಎದ್ದು ಅದಕ್ಕೆ ತಿಪ್ಪಿ ಚೆಲ್ಲಿ ಬಿಡೋದ್ರಿ.
ಒಟ್ಟ ಯಾಕಂದ್ರೆ ಹೊರಗೆ ಒಂದ್ ಸ್ವಲ್ಪ ಹೊಲಸ್ ಮಾಡಲ್ರಿ ನೀವು, ಎಷ್ಟು ನೀಟಾಗಿ ಇಟ್ಟಿರಿ.
ಇಲ್ರಿ, ತಿಪ್ಪಿ ಗುಂಡಿಗೆ ಹಾಕಿ ಬಿಡೋದ್ರಿ.
ಈ ತರ ನೋಡ್ರಿ ನಮ್ಮ ಏನ ನಾವೆಲ್ಲ ವೇಸ್ಟ್ ಮಾಡ್ಬಿಡ್ತೀವಿ ಹೆಂಗ್ ಬೇಕಂಗ. ಇವು ನೀಟಾಗಿ ಇದ್ರಂದ ಇದ್ ಮಾಡ್ತೀರಿ, ಸೀದಾ ಹೊಲಕ್ ಕಳಿಸ್ಬಿಡ್ತೀರಿ ಅವನ್ನ.
ಹ್ಞೂ ರೀ. ಹ್ಞೂ ರೀ, ವರ್ಷಕ್ಕೊಮ್ಮೆ ಹೊಲಕ್ಕೆ ಏರಿ ಬಿಡ್ತೀವಿ ರೀ.
ಅಣ್ಣ, ಸೆಗಣಿ ಸಾಕಷ್ಟು ಐತಿ, ಇದನ್ನ ಹೆಂಗ್ ಕೊಡ್ತೀರಿ?
ಕೊಡಲ್ರಿ, ನಮ್ಮ ಮನೆ ಹೊಲಕ್ಕೆ ಹಾಕ್ತೀವ್ರಿ.
ಮನೆ ಹೊಲಕ್ಕೆ ಹಾಕ್ತೀರಿ?
ಹ್ಞೂ ರೀ.
ಎಷ್ಟ್ ಟ್ರಿಪ್ ಬರ್ಬೋದ್ರಿ?
ಇದು ಒಂದ್ 10 ಗಾಡಿ ಆಗ್ಬೋದ್ರಿ.
10.
ವರ್ಷ JCB ತುಂಬಿರ್ತೀವ್ರಿ, ಒಂದ್ ದಬಾಸಿ ಹೋಕತಿ.
ಹಾಂ ಹಾಂ,
ಒಂದ್ ವರ್ಷ 10-12 ಗಾಡಿ ಹಾಕತ್ರಿ.
ವರ್ಷ 10-12 ಗಾಡಿ.
ಹ್ಞೂ ರೀ.
ಒಂದ್ ಗಾಡಿಗೆ ಹೆಂಗ್ ಮಾರಾಟ ಮಾಡ್ಬೋದ್ರಿ?
ಮಾರಾಟ ದುಬಾರಿ ಐತ್ರಿ, 5-6 ಸಾವಿರ ಐತ್ರಿ.
ಮಾರಾಟ ಅಂತಂತಂದ್ರ ಒಂದು 6,000 ರೂಪಾಯಿ 7,000 ರೂಪಾಯಿ ಮಾರ್ತೈತ್ರಿ.
ಹಾಂ, ಒಂದ್ 60,000 ರೂಪಾಯಿ ಒಂದ್ ವರ್ಷಕ್ಕೆ ಸೆಗಣಿನ ಮಾರಾಟ ಆಗುತ್ತೆ.
ಆಕತ್ರಿ ಆಕತಿ.
ಮನಿ ಹೊಲ ಜಮೀನ್ ಅದಾವಲ್ರಿ, ಮನಿ
ಹ್ಮ್
ಮನೆ ಜಮೀನಿಗೆ ಹಾಕ್ತಿರಿ, ಮತ್ತೆ ಇನ್ನು ಬ್ಯಾರೆದ ಕೊಂಡ್ಕೊಂಡು ಹಾಕಿರ್ತೀವ್ರಿ ಹೊಲಕ್ಕ.
ಹ್ಮ್ ಹ್ಮ್ ಇಲ್ಲ, ಟಿಪ್ಪರ್ 25,000ಕ್ಕೆ ಮಾರುತ್ತ, ಟ್ಯಾಕ್ಟ್ರಿಗೆ ಆದ್ರೆ 6,000ಕ್ಕೆ ಮಾರುತ್ತ ಅಂತ ಕೇಳಿದ್ರಿ ನಾನು.
ಮಾರ್ಬೋದು, ಮಾರ್ತೀವಿ ಸರ್.
ಹ್ಮ್
ತಿಪ್ಪಿ ಗೊಬ್ಬರಕ್ಕ ಬೆಲೆ ಐತ್ರಿ ಈಗ.
ಹ್ಮ್
ಯಾವ ದನ ಕರ ಸಾಕೋದ್ ಕಮ್ಮಿ ಮಾಡ್ರಲ್ರಿ, ಅದಕ್ಕ ಗೊಬ್ಬರ ಸಿಗಲ್ಲ.
ಹ್ಮ್ ಹ್ಮ್. ಈಗ ಬರೇ ನೀವು ಹಾಲಷ್ಟ ಮಾರಾಟ ಮಾಡ್ತೀರ, ಮೊಸರು ಮತ್ತು ಬೆಣ್ಣೆ?
ಹಾಲ ಜಾಸ್ತಿ ರೀ.
ಹಾಂ
ಹಾ, ಬೆಣ್ಣೆ ಪೆಣ್ಣೆ ಸ್ವಲ್ಪ ಹಾಲು ಜಾಸ್ತಿ ಇದ್ದಾಗ ಮಾಡಿರ್ತಾರ್ರಿ, ಅದನ್ನು ಮಾರ್ತಾರ್ರಿ.
ಹ್ಮ್
800 ರೂಪಾಯಿ ಕಿಲೋ ಕೊಡ್ತಾರೆ ಬೆಣ್ಣೆ.
ಹ್ಮ್ ಹ್ಞೂ ರೀ, 800 ರೂಪಾಯಿ ಕೆಜಿ ರೀ.
ಹ್ಞೂ ರೀ.
ಹ್ಮ್ ಹ್ಮ್. ಆಮೇಲೆ ಇದು ರೀ, ಈಗ ಹಾಲು ಮಾರಾಟ ಆಗುತ್ತಾ ಬರೇ ಈಗ ಮೊಸರು ಅಂತ ಕೇಳಿದಲ್ರಿ.
ಹ್ಞೂ ರೀ.
ಈ ಬೆಣ್ಣೆ ಮಾರಾಟ ಮಾಡ್ಬೇಕಂತಂದ್ರ ನೀವೇನ್ ಯಾವ ತರ ರೆಡಿ ಆಗಿರ್ತೀರಿ?
ಏ ಇಲ್ರಿ, ಇಲ್ಲಿ ಮನ್ಯಾಗ ಮಾಡಿರ್ತಾರೆ. ಹಾಲು ಕಾಸಿ ಅದನ್ನ ಹೆಪ್ಪ ಹಾಕಿ
ಹ್ಮ್
ಕೆನೆ ತಕೊಂಡು ಮಾಡ್ತಾರೆ.
ಹ್ಮ್ ಮಾರ
ಮನ್ಯಾಗ ಹೆಣ್ಮಕ್ಳು ಮಾಡ್ತಾರೆ.
ಇವಕ್ಕ ಯಾವ ತರ ಆಹಾರ ಕೊಡ್ತೀರಿ? ಅಂದ್ರ ಒಂದ್ ಟೈಮ್ ಹಾಲು ಹಿಂಡೋದಾಗಿರ್ಬೋದ್ರಿ, ಆಮೇಲೆ ಆಹಾರ ಕೊಡೋದಲ್ಲಿ ಟೈಮ್ ಹೆಚ್ಚು ಕಮ್ಮಿ ಆದ್ರ ಅವು ಬೇರೆ ಬೇರೆ ಸಮಸ್ಯೆ
ಹೌದ್ರಿ. ಇಲ್ರಿ, ಆ ದಿನ ಏನ್ ಟೈಮ್ ಹಿಂಡ್ಕೊಳೋದಿರ್ತ ಆ ಟೈಮ್ ಹಿಂಡ್ಕೊಂತಾನ್ರಿ. ಅದ್ರದ್ದೇನ್ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹೊಟ್ಟು ಮೇವ ಜಾಸ್ತಿ ಮೇಯ್ಸೋದು, ಅದನ್ನ ಇದನ್ನ ಏನ್ ಬೇರೆ ಏನ್ ಹಾಕಲ್ರಿ. ನಮ್ಮ ಹೊಲ್ದಾಗ ಮೇವ್ ಇರ್ತ್ರಿ, ಕಡ್ಲಿ ಹೊಟ್ಟು ಇರ್ತ.
ಯಾವ್ದು ಫೀಡ್ ಗೀಡ್ ತರಂಗಿಲ್ರಿ?
ಹಾ, ಉಪ್ಪು ಕಡ್ಲಿ ಹೊಟ್ಟು.
ಅಲ್ರಿ, ಫೀಡ್ ಯಾವ್ದಾರ?
ಇಲ್ರಿ, ಯಾವ್ದು ಹಾಕಲ್ರಿ.
ಯಾವ್ದು ತರಲ್ರಿ?
ಹಾ, ಇಲ್ಲೇ ಗೋಂಜಾಳ ನುಚ್ಚ.
ಬರೇ. ಹ್ಮ್ ಹ್ಮ್ ನಿಮ್ ಮನೆದೇ ನುಚ್ಚು ನಿಮ್ಮ ಮನೆ?
ಅವು ಜೋಳ. ಗೋಂಜಾಳ ನುಚ್ಚ ರೀ, ಇವು ಜೋಳ ನುಚ್ಚ.
ಹ್ಞೂ.
ಅನ್ನ ಒಟ್ಟು ನುಚ್ಚು ಹೊಡಿಸಿ ಇಟ್ಟಿರ್ತೀವ್ರಿ ಗಿರಣಿ ಒಳಗ.
ಹ್ಮ್ ಹ್ಮ್ ಹ್ಮ್. ಯಾವ ತರ ಒಂದು ವರ್ಷ ತಿಂಗಳಿಗೆ ಆದಾಯ ಏನ್ ಕಾಣ್ಬೋದು ನೀವು?
ಈಗ ಸರ್ ಚಲೋ ಇತ್ತ ದಿನ 1500 2000 ರೂಪಾಯಿ ಆಕತ್ರಿ.
ಹ್ಮ್. ಈಗ ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತಲ್ರಿ, ಎರಡು ಹೊತ್ತು?
ನಮ್ದು. ಹಾಂ ಹ್ಞೂ ರೀ, ಅಷ್ಟು ಎರಡು ಸೇರಿ ಅಷ್ಟಾಗೆ ಆಕತ್ರಿ ಸರ. ಈಗ ಸ್ವಲ್ಪ ಕಮ್ಮಿ ಐತಿ ಅಲ್ಲ, ಈಗ ಅಷ್ಟಾಗಲ್ಲ, ಕಮ್ಮಿ ಐತ್ರಿ ಈಗ ಒಂದ್ ಎರಡು.
ಎಷ್ಟು ಎಕರೆ ಹೊಲ ಐತ್ರಿ?
ಹೊಲ ಒಂದ್ 40 ಎಕರೆ ಅದಾವ ಸರ್.
40 ಎಕರೆ ರೀ?
ಹ್ಞೂ ರೀ.
ಎಲ್ಲ ಕಪ್ನೆಲ್ಲ ರೀ?
ಹ್ಞೂ ರೀ.
ಏನ್ ಬೆಳಿತೀರಣ್ಣ ಅಲ್ಲಿ?
ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕಡ್ಲಿ, ಉಪ್ಪಗಡ್ಲಿ, ಹೊಳ್ಳಿ ಇವು ಜೋಳ ಬೆಳಿತೀವ್ರಿ ಸರ, ಗೋಧಿ.
ಇಲ್ಲೇ ನಿಮ್ಗೆ ಅಟ್ಯಾಚ್ಮೆಂಟ್ ಹಚ್ಕೊಂಡು ಈ ಸಿಟಿಗೆ ಹಚ್ಕೊಂಡು ಅದಾರ್ರಿ ಎಲ್ಲ ಭೂಮಿ?
ಹೆಸರು. ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್. ಕಮ್ ತಂತಿರಲ್ಲ, ಎಷ್ಟು ಎತ್ತದವ್ರ ಅಣ್ಣ?
ಎರಡು ಅದಾವ್ರಿ ಸರ್.
ಎರಡು?
ಎರಡು ಎತ್ತ.
ಹ್ಮ್ ಹ್ಮ್. ಅದನ್ನ ನೀವ ನಿರ್ವಹಣೆ ಮಾಡ್ತೀರಿ?
ಹಾಂ, ಎಡಿ ಪಟ್ಟಿಗೆ ಅಷ್ಟ ರೀ ಸರ್ ಅವ.
ಈ ಹಾಲು ಯಾವ ತರ ಹಿಂಡ್ತೀರಿ?
ಟ್ಯಾಕ್ಟ್ರಿ ಓ ರೀ.
ಹಾಲು ಯಾವ ತರ ಹಿಂಡ್ತೀರಿ?
ಹಾಲು ರೀ?
ಹಾಂ.
ಹಾಲು ಕೈಲೇ ಹಿಂಡ್ತೀವಿ ರೀ.
ಮಿಷನ್ ಏನೇ ಬಳಸಲ್ಲ?
ಏ ಇಲ್ರಿ, ಮಿಷನ್ ಎಲ್ಲ.
ಹ್ಮ್. ನೀವು ಅಂದ್ರ ಈ ಒಬ್ರು ಯಾರೋ ಈಗ ಅಣ್ಣಾರೋ ತಮ್ಮಾರೋ ಅಥವಾ ಅಕ್ಕಾರೋ ಯಾರೋ ಒಬ್ರು ಹಿಂಡ್ತಿರ್ತಾರ, ಅವ್ರ ಅಷ್ಟೇ ಹಿಂಡಿದ್ರ ಹಿಂಡ್ತವ ಅಥವಾ ಯಾರು ಹಿಂಡಿದ್ರೆ ಹಿಂಡ್ತವ?
ಕೈಲೇ ಹಿಂಡೋದು. ಹ್ಞೂ ರೀ. ಹಿಂಡ್ದವ್ರಿ ಒಂದೊಂದು ಅವಂಗ ಅಷ್ಟ ಹಿಂಡ್ತಾವ್ರಿ.
ಹಾ
ಇದು ಐತ್ ನೋಡ್ರಿ, ಇದು ಅವಂಗ ಅಷ್ಟ ಹಿಂಡತ್ತ.
ಹಾ
ಉಳಿದಿದ್ವು ಎಲ್ಲ ಹಿಂಡ್ತಾವ್ರಿ.
ಹಾ. ಹಿಂಗಾದ ಬಹಳ ಸಮಸ್ಯೆ ಆಗತ್ತಲ್ರಿ.
ಹ್ಞೂ ರೀ.
ಹ್ಮ್. ಯಾಕಂದ್ರ ಅವ್ರಿಲ್ಲಪ್ಪ ಅಂದ್ರ ಅವಕ್ಕ.
ಹಾಂ, ಎಲ್ಲಿ ಬಂದ ಟೈಮ್ನಾಗ ನಾ ಹಿಂಡ್ತೇನೆ ರೀ.
ಹಾ ಹಾನ್ರಿ.
ಆದ್ರೆ ಇದು ಒಂದು ಹಿಂಡಲ್ರಿ.
ಇದು ಒಂದ್ ಹಿಂಡಲ್ರಿ, ಅವ್ರ ಬೇಕ್ರಿ ಅವಕ್ಕ.
ಹ್ಞೂ ರೀ. ಅವ್ರ ಬೇಕ್ರಿ.
ಹ್ಮ್.
ಅವು ಉಳಿದಿದ್ದು ಹಿಂಡ್ತಾವ್ರಿ. ಇವು ಇನ್ನೊಂದು ಸರ ಅಷ್ಟು ಚೊಚ್ಚಲ ರೀ ಅವು ನಾಲ್ಕು.
ಹ್ಮ್. ಎಮ್ಮಿ ಸಾಕೋದ್ ಬಾಳ ಕಷ್ಟ ಅಂತಾರ್ರಿ.
ಈಗ ಈ ಕಷ್ಟ ಏನಿಲ್ರಿ ಸರ, ಇನ್ನೂ ಆಕಳದ ಕಷ್ಟ ಆಗತ್ತೆ ರೀ.
ಅಲ್ರಿ, ಈ ದನ ಕಟ್ಟೋದ ಒಂದ್ ದನಕಿನ ಕಡೆ ಆಗ್ಬೇಕಂತಾರ.
ಹಾಂ ಹೌದು, ಮಾಡ್ಬೇಕ್ರಿ ಸರ್ ಮತ್ತೆ.
ಮತ್ತೆ ಇವ್ ದನ ಕಟ್ಟಿಂದ ಹೊರಗ್ ಹೋಗಲ್ಲ, ನಿಮ್ ಬೀಗರ ಮನಿಗ್ ಬರಲ್ಲ ಅಂತಂತ ಅನ್ನೋದು ಇಲ್ಲ?
ಏ ಮತ್ತೆ ಹೋಗಿರ್ತೇವೆ ಸರ್, ಅವು ಒಮ್ಮೊಮ್ಮೆ ಅವು ಹೋದಾಗ ನಾವು ಮಾಡಿದ್ರೆ, ನಾವು ಅವು ಹೋದಾಗ ಅವ್ರು ಮಾಡಿದ್ರೆ.
ಹಾನ್ರಿ. ಹಾನ್ರಿ, ಬೈತಾರ್ರಿ?
ಹಾಂ.
ಎಲ್ಲಿ ಬರಂಗಿಲ್ಲ ಅಂತ?
ನಡ್ದೈತ್ರಿ.
ಎಲ್ಲಿ ಬರ ಹಾ, ಯಾಕಂದ್ರ ದನ ಅಂದ್ಮೇಲೆ ಹಂಗ ಇರ್ಲೇಬೇಕಾಗಿತ್ತು ಒಬ್ರು.
ಊರಿಗೆ ಬರಲ್ಲ ನೀವು ಅಂತೇಳಿ. ಹ್ಞೂ ರೀ.
ಯಾಕಂದ್ರ ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಹಿಂಡ್ಲಿಲ್ಲ ಅಂದ್ರೆ ಕೆಚ್ಚಲು ಬಾವು ಬರ್ತದೆ.
ಹಾಂ, ಹಿಂಡದ ರೀ ಸರ ಕಂಪಲ್ಸರಿ.
ಇಲ್ಲ ಅಂದ್ರೆ ಸಮಸ್ಯೆ.
ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಗದಗಿನ ನರಸಾಪುರ ಗ್ರಾಮದಲ್ಲಿದ್ದೀನಿ. ಅವ್ರು ಸುಮಾರು ಒಂದು 10 ಎಮ್ಮೆಗಳನ್ನು ಸಾಕಾಣಿಕೆ ಮಾಡ್ಕೊಂಡ್ರೆ ಅವಳು ಶ್ರುತಿ ಅಂತ ಅದು ತಳಿ ಎಮ್ಮೆ. ಅಂದ್ರೆ ಇದು ಜವಾರಿ ತಳಿ, ನಮ್ಗೆ ಬೆಣ್ಣೆ ಹೆಂಗ ಶ್ರೇಷ್ಠ, ಇವು ಹಾಲು ಗಟ್ಟಿ ಹಾಲು ಕೊಡ್ತಾವ ಅಂತ ಹೇಳ್ತಾರ ಅವ್ರು. ಜೊತೆಗೆ ಅವರು ಯಾವ ಥರ ಅವರೇ ಹಾಲು ಹಿಂಡೋದಾಗಿರ್ಬೋದು, ಸಗಣಿ ಒಂದು ವರ್ಷಕ್ಕೆ ಅವರು ಒಂದು 50,000ಕ್ಕೆ ಹೆಚ್ಚಿನ ಸಗಣಿ ಮಾರಾಟ ಮಾಡ್ತಾರ. ಜೊತೆಗೆ ಮಾರಾಟ ಮಾಡೋದು ಬೇಡ, ನಮ್ 40 ಎಕರೆ ಜಮೀನು ಐತೆ ಅಂತ ತಮ್ಮ ಇದಕ್ಕ ಮಾಡ್ಕೊಂಡ್ರ. ಅವ್ರು ತಾವಿರೋ ಮನೆಗಿಂತ ಒಂದು ಒಳ್ಳೆ ಮನೆನ ದನಕ್ಕ ದನ ಮನೆನ ಕಟ್ಕೊಂಡ್ರ. ನಾವು ನೋಡ್ಬೋದು. ಉದ್ದೇಶ ಏನಪ್ಪಾ ಅಂದ್ರ ಅವ್ರು ಒಂದು ನಮ್ಗ ನಮ್ಗಿಂತ ಅವು ಚಂದ ಇದ್ವು ಅಂದ್ರೆ ನಮ್ ನಾವು ಸಾಕ್ತಾವು ಅಂತ ನಮ್ಮ ಮಾತು. ಯಾಕ್ರೆ?
ಹ್ಞೂ ಸರ್. ಮತ್ತೆ ಅದ್ರ ಮ್ಯಾಗ ರೀ ಎಲ್ಲ ಮನ್ತನ ಶಾಂತಿ ಅದೆಲ್ಲ ಎಮ್ಮಿ ಮ್ಯಾಗ ಹೋಗತ್ರಿ. ಅದ್ ನಮ್ದು ಏನ್ ಬೇರೆ ಇದು ಇಲ್ರಿ.
ನೋಡ್ರಿ, ಅವ್ರು ಬರೇ ನಮ್ಮ ಮನ್ತನ್ ಖರ್ಚು ಎಲ್ಲ ವೆಚ್ಚ ನಮ್ಮ ಇದು ಎಮ್ಮೆ ಸಾಕಾಣಿಕೆಯಿಂದ ನಾವು ಹೋಗುತ್ತಾ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಮಸ್ತೆ.
ನಮಸ್ಕಾರ. 1993, 94ರಾಗ ನಾವು ಒಂದು 7-8 ವರ್ಷದಾರ ಇದ್ವು ರೀ. ಅವಾಗ ಕಾಲಕ್ಕ 3 ರೂಪಾಯಿ ಲೀಟರ್ ಹಾಲು ಒಯ್ಯಾರ ಗೋಳ್ಯಾರ.
3 ರೂಪಾಯಿ ಲೀಟ್ರ್?
3 ರೂಪಾಯಿಗೆ 1 ಲೀಟರ್ ಹಾಲು ಒಯ್ಯಾರ. ಅದು ಹಿಂಗ ಗುಂಡಿಗೆ ಕೈ ಹಿಂಗಿಟ್ಟು ಬಸ್ತ್ ಹಾಲು ಒಯ್ತಿದ್ರಿ.
ಅಂದ್ರ ಹಾಲ್ ಹಿಂಡಿದಾಗ ಬರುವಂತ ಬುರುಗನ್ನ?
ಬುರುಗ್ ಸತ ಅದನ್ನ ಬುರುಗ ನಮಗ್ ಬಿಟ್ಟು ಅವ್ರ ಹಾಲು ಅಷ್ಟ ಹಾಕೊಂಡ್ರಿ.
ಗಟ್ಟೆನ ಹಾಲು ಅಷ್ಟ?
ಹಾಲು ಅಷ್ಟ ಹಾಕೊಂಡ್ ಹೋಗ್ತಿದ್ರಿ.
ನೀವು ಸಣ್ಣರಿದ್ದಾಗ?
ನಾವು ಸಣ್ಣರಿದ್ದಾಗ್ರಿ. ನಾವು ಒಂದು 7-8 ವರ್ಷದಾರ ಇದ್ವಿ ಅವಾಗ. ಈಗ 1 ಲೀಟರ್ ಹಾಲಿಗೆ 60 ರೂಪಾಯಿ, 70 ರೂಪಾಯಿ ಮಾರ್ತೈತ್ರಿ. ಅವಾಗ 3 ರೂಪಾಯಿ ಮಾರ್ತೈತ್ರಿ. ಈಗ ನಾವ ಈಗ ಹಾಲು ಏನೈತಲ್ಲ ಯಾರಿಗೂ ಕೊಡಂಗಿಲ್ಲ. ನಾವ ಸ್ವಂತ ಹಿಂಡ್ತೀವಿ, ನಾವ ಮೇಯಿಸ್ತೀವಿ, ನಾವ ಹೋಗಿ ಮನಿಗೆ ಹಾಕಿ ಬರ್ತೀವಿ, ಉಣ್ಣು ಮನಿಗೆ. ಹಂಗಾಗಿ ಈಗಲ್ದು ಸ್ವಲ್ಪ ಲಾಭ ಆಕತ್ರಿ.
ಅಂದ್ರ ಅವಾಗ ಖರೀದಿ ಮಾಡೋರ್ಗೆ ಲಾಭ ಆಕತ್ತೆ?
ಹಾ, ಅವಾಗ ಖರೀದಿ ಮಾಡೋರ್ಗೆ ಲಾಭ ಇತ್ರಿ. ದಂದವ್ರಿಗೆ ಲಾಭ ಆಕಿದ್ದಿಲ್ಲ. ಎಲ್ಲ ಹಿಂಗ ಹಾಲು ಬಸ್ತ್ ಒಯ್ದ್ ಬಿಡ್ರಿ, ಬುರುಗ ಆಟ ಉಳಿದ್ ಬಿಡ್ದು. ಈಗ ಅವಾಗ ಅವ್ರು ಹಿಂಡಸ್ಕೊಂಡ್ ಹೋಗಿ ಅವ್ರು ಮಾರೋರಿಗೆ ಬಾಳ ಫಾಯ್ದಾ ಇತ್ತು. ಈಗ ಅಂತದು ಸತ ಈಗ ನಾವ ಸ್ವಂತ ಕೊಡಾಕತ್ತೀವಲ್ಲ, ಆ ಫಾಯ್ದಾ ನಮ್ಗ ಬರ್ತೈತಿ ಈಗ.
ಅವಾಗ ನೀವು ಸಣ್ಣರಿದ್ದಾಗ ಒಂದ್ ಕಪ್ ಹೆಂಗ್ ಕೊಡ್ತಿದ್ರಿ?
ಒಂದ್ ಕಪ್ಗೆ ಅವಾಗ ಒಂದ್ ಇಷ್ಟ ಕಪ್ ಇತ್ತಂದ್ರಿ 10 ಪೈಸಾ, 20 ಪೈಸಾ, ಅದ್ರಾಗ ಸ್ವಲ್ಪ ದೊಡ್ಡದಿತ್ತ 25 ಪೈಸಾ, ಹಿಂಗೆಲ್ಲಾ ಅಡ್ಡಾಡಿ ಹಾಕಿ ಬರ್ತಿದ್ವಿ ರೀ.
ನೀವ್ ಹಂಗ ಹೋಗಿ ಹಾಕಿ ಬರ್ತಿದ್ರಿ.
ಹ್ಞೂನ್ರಿ.
ಅಂದ್ರ ಅವಾಗ ದನಗಳು ಜಾಸ್ತಿ ಇದ್ವು, ಹಾಲ್ ಜಾಸ್ತಿ ಇತ್ತು.
ಜಾಸ್ತಿ ಐತ್ರಿ ಸರ್.
ಈಗ ದನಗಳು ಕಡಿಮೆ ಅದಾವ್ರಿ ಈಗ.
ಹಾಲಿಂದ ಬೇಡಿಕೆ ಐತ್ರಿ.
ಬೇಡಿಕೆ.
ಬೇಡಿಕೆ ಐತಿ ನೋಡ್ರಿ. ಇವತ್ತಿನ ಕಾಲಕ್ಕ ನಮ್ಮ ಯುವ ರೈತರು, ಯುವ ರೈತರು ಯಾರ ಅಲ್ಲಿ ಯಾವ್ದ ಊರಾಗಿರ್ರಿ, ನಿಮ್ಮ 4 ಎಕರೆ 5 ಎಕರೆ ಹೊಲ ಇತ್ತಂದ್ರ ಎರಡು ಎಮ್ಮಿ ಕಟ್ಕೋರಿ, ಎರಡು ಆಕಳ ಕಟ್ಕೋರಿ. ನಿಮ್ಮ ಹೊಲಕ್ಕ ತಿಪ್ಪಿ ಗೊಬ್ಬರ ಆಕತಿ. ರಾಸಾಯನಿಕ ಬಳಸೋದ್ ಬಿಡ್ರಿ, ಇದನ್ನ ತಿಪ್ಪಿ ಗೊಬ್ಬರ ಬಳಸ್ರಿ. ಎಲ್ಲಾ ಯುವ ಜನತೆಗೂ ಎಲ್ಲಾ ಊರೊಳಗೂ ಬೇಕಾದಂಗ ಡೈರಿ ಅದಾವ ಈಗ. ಆಕಳದ ಹಾಲು ಇದ್ರು ಹೋಕತಿ, ಎಮ್ಮಿ ಹಾಲು ಇದ್ರು ಹೋಕತಿ, ಚಲೋ ಐತಿ. ಅಲ್ಲಿ ಇಲ್ಲಿ ಕೆಲಸ ಮಾಡೋದಕ್ಕಿನ್ನ ದನ ಕಟ್ಕೋರಿ, ಕಟ್ಕೊಂಡು ಅದನ್ನ ಮಾಡ್ಕೊಂತ ಹೋಗ್ರಿ. ನಿಮ್ಮ ಫ್ಯಾಮ್ಲಿಗೆ ಚಲೋ ಆಕತಿ, ನಿಮ್ಮ ಹೊಲಕ್ಕನು ಗೊಬ್ಬರ ಆಕತಿ.